ಇವತ್ತು ಕಬ್ಬಿನ ಸಮಸ್ಯೆ ಅಂತೇಳಿ ಒಂದೇ ಅಜೆಂಡಾ ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಇವತ್ತು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದಾರೆ.
ಹ್ಞೂ
ರೈತ ರೈತನ ಬೆನ್ನಿನ ಮೂಳೆ ಸವಸ್ತಾ ಇದೆ ಹೊರತು ಸರ್ಕಾರ ಸವಲತ್ತು ಯಾವುದೇ ರೈತರಿಗೂ ಕರೆಕ್ಟಾಗಿ ಪ್ರಾಮಾಣಿಕವಾಗಿ ತಲುಪ್ತಾ ಇಲ್ಲ.
ಹ್ಞೂ ಹ್ಞೂ
ಇಲಾಖೆಯ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಹಲವಾರು ಸಮಸ್ಯೆಗಳು ಜಿಲ್ಲೆಯಾದ್ಯಂತ ಇವೆ. ಆ ಒಂದು ವಿಚಾರ ಇಟ್ಟು ಈಗ ನಂಜನಗೂಡು ತಾಲೂಕಿನಲ್ಲಿ ಹಲವಾರು ಬೆಳೆ ನಾಶ ಆಗಿದೆ.
ಹ್ಞೂ ಆನೆಗಳು.
ಏಕಾಏಕಿ ನೀರು ಬಿಟ್ಟರು, ಕಬ್ಬು ಕಬ್ಬು ಮತ್ತು ಭತ್ತ ಎಲ್ಲ ನಾಶ ಆಗಿದೆ.
ಹ್ಞೂ
ಕೆಲವು ಬಾ
ಬರೀ ಕಬ್ಬು ಬೆಳೆಗಾರರ ಒಂದು ಸಮಸ್ಯೆ ಅಂತ ಹೇಳಿ ನಮ್ಗೆ ಇಂಟಿಮೇಷನ್ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ
ನಾವು ಸಮಸ್ಯೆನ ಬಗೆಹರಿಸ್ಬೇಕು ಅಂತಂದರೆ ನಾವು ಹೋರಾಟನೇ ಅನಿವಾರ್ಯ. ಹೋರಾಟವನ್ನು ಈಗ ಸಹ ಎಂಬತ್ತೊಂಬತ್ತರಲ್ಲಿ ನಾನು ಸಂಘಟನೆಗೆ ಬಂದವನು. ಅವರ ಆದರ್ಶಗಳನ್ನೇ ಇಟ್ಕೊಂಡು ಅವರ ಒಂದು ಸಿದ್ಧಾಂತ ಒಂದು ಪ್ರಕಾರನೇ ಇವತ್ತು ನಡ್ಕೊಂಡು ಬರ್ತಾ ಇದ್ದೇವೆ. ಇತ್ತೀಚಿನ
ಬಂಧುಗಳೇ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಮೈಸೂರು ಜಿಲ್ಲಾ ಪಂಚಾಯತ್ ಇಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ರೈತರ ಸಭೆ ಕರೆದಿದ್ದಾರೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ಇದು ಜಿಲ್ಲಾ ಪಂಚಾಯತ್ ಮೈಸೂರು ಸಭಾಂಗಣದಲ್ಲಿ ಇವತ್ತು ಮೀಟಿಂಗ್ ಇದೆ. ಕಬ್ಬು ಬೆಳೆಗಾರರಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಅದ್ರ ಬಗ್ಗೆ ಸಂಪೂರ್ಣವಾದ ಚರ್ಚೆ ಮತ್ತು ಪರಿಹಾರನೆಲ್ಲ ಇವತ್ತು ಹುಡುಕ್ಬೇಕು ಅಂತ ಸಭೆ ನಡೆಸ್ತಾ ಇದ್ದಾರೆ.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ ಹತ್ರ ಮೀಟಿಂಗ್ ಇದೆ. ಎಲ್ಲರೂ ಬರ್ತಾ ಇದ್ದಾರೆ ನಮ್ಮ ರೈತ ಸಂಘದಿಂದ. ಇವತ್ತು ತುಂಬ ಪ್ರಶ್ನೆಗಳನ್ನ ಕೇಳಬೇಕು, ಅಧಿಕಾರಿಗಳು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಎಲ್ಲ ಪೂರ್ತಿ ಹೇಳ್ತೀನಿ. ಪೂರ್ ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ಲೈವ್ ವಿಡಿಯೋ ಮಾಡ್ತೀನಿ, ಅದು ಲಿಂಕೆಲ್ಲ ಸೆಂಡ್ ಮಾಡ್ತೀನಿ, ಎಲ್ಲ ಪೂರ್ತಿ ನೋಡಿ ಗೊತ್ತಾಗುತ್ತೆ ನಿಮಗೆ.
ನೋಡಿ, ಇದು ಜಿಲ್ಲಾ ಪಂಚಾಯತ್ ಗಾರ್ಡನ್ ತುಂಬ ಚೆನ್ನಾಗಿದೆ. ಜಿಲ್ಲಾ ಪಂಚಾಯತ್ ಕೂಡ ತುಂಬ ಚೆನ್ನಾಗಿದೆ. ಆದರೆ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ ಎಲ್ಲ ರೈತರಿಗೂ ಜನಸಾಮಾನ್ಯರಿಗೂ ಅನುಕೂಲ ಆಗುತ್ತೆ. ಇದು ನಜೀರ್ ಸಾಬ್ ಅವ್ರದ್ದು ಸ್ಟ್ಯಾಚು ಒಂದು ನೋಡಿದೆ, ತುಂಬ ಚೆನ್ನಾಗಿತ್ತು. ನೋಡಿ, ಎಲ್ಲ ರೈತರು ಬರ್ತಾ ಇದ್ದಾರೆ, ಫೋನ್ ಮಾಡಿ ಕರ್ಸ್ಕೊಳ್ತಾ ಇದ್ದಾರೆ, ಬೇಗ ಬಂದು.
ನಿಮ್ಮ ಹೆಸರು?
ನೋಡಿ, ಇವತ್ತು ಎಲ್ಲ ರೈತರು ವಿವಿಧ ಕಡೆಗಳಿಂದ ನಮ್ಮ ಮೈಸೂರಿನ ಜಿಲ್ಲಾ ಪಂಚಾಯತ್ಗೆ ಬಂದಿದ್ದಾರೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ರೈತರ ಪರವಾಗಿ ಕೆಲಸ ಮಾಡಿ, ಅವ್ರ ಸಮಸ್ಯೆಗಳೇನಿದೆ, ಕುಂದುಕೊರತೆಗಳು ಏನಿದೆ ಅದಕ್ಕೆ ಸೂಕ್ತ ಪರಿಹಾರನ ತಂದುಕೊಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಇದು ಮೈಸೂರು ಸರ್ಕಾರ ಸಭಾಂಗಣ.
ಬನ್ನಿ, ಇವಾಗ ಒಳಗಡೆ ಹಿರಿಯ ರೈತ ಮುಖಂಡರನ್ನ ಮಾತಾಡಿಸ್ತೀನಿ.
ನಮಸ್ಕಾರ.
ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮಸ್ಕಾರ. ಇವತ್ತು ಏನು ಫಂಕ್ಷನ್ ಆಗ್ತಾ ಇದೆ ಅದ್ರ ಬಗ್ಗೆ ಹೇಳಿ ಸರ್, ಸಭೆ ಬಗ್ಗೆ.
ಇವತ್ತು ಕಬ್ಬಿನ ಸಮಸ್ಯೆ ಅಂತೇಳಿ ಒಂದೇ ಅಜೆಂಡಾ ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಇವತ್ತು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಬೇರೆ ಬೇರೆ ಸಂಘಟನೆಯವ್ರಿಗೆ ಕನ್ಫ್ಯೂಸ್ ಆಗ್ತಾಯಿದೆ.
ಹ್ಞೂ
ಕಬ್ಬಿನದೊಂದು ಸಬ್ಜೆಕ್ಟು ಅಂತಂದರೆ ಓ ಕಬ್ಬು ಬೆಳೆಗಾರನ ಕರೆದಿರ್ಬೋದೇನೋ ಅಂಥೇಳಿ ಬೇರೆ ಬೇರೆ ಸಂಘಟನೆಯವರು ಅವ್ರಿಗೆ ವಿಚಾರ ಗೊತ್ತಿಲ್ಲದಂತೆ ಮನೇಲಿದ್ದಾರೆ.
ಹ್ಞೂ
ಇಲ್ಲಿ ಬಂದ ಮೇಲೆ ವಿಚಾರ ಗೊತ್ತಾಯಿತು.
ಹ್ಞೂ
ಅಜೆಂಡಾ ಒಂದೇ, ಆದರೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಇವತ್ತು ಕರೆಸಿದ್ದಾರೆ.
ಹೌದು.
ಇಲ್ಲಿ ಎಲ್ಲ ಒಂದು ಇಲಾಖೆಯ ಬಗ್ಗೆ ಚರ್ಚೆಗಳು ನಡೆಯುತ್ತೆ.
ಹ್ಞೂ
ಹಲವಾರು ಸಮಸ್ಯೆಗಳು ಜಿಲ್ಲೆಯಾದ್ಯಂತ ಇವೆ. ಆ ಒಂದು ವಿಚಾರ ಇಟ್ಟುಕೊಂಡು ಇಲ್ಲಿ ಪ್ರತಿಯೊಂದು ಇಲಾಖೆಯ ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡುವಂಥ ಸಮಯ ಬಂದಿದೆ. ಈಗ
ಹ್ಞೂ
ನಮ್ಮವ್ರು ಕಡಿಮೆ ಇದ್ದಾರೆ, ನೋಡೋಣ. ನಾವು ಒಂದು ಐದಾರು ಎರಡು ಮೂರು ತಾಲೂಕಿನವ್ರು ಬಂದಿದ್ದೀವಿ.
ಹ್ಞೂ
ಜಿಲ್ಲೆಯ ಪ್ರತಿನಿಧಿಗಳಾಗಿ ನಾವು ಎಲ್ಲ ಸಮಸ್ಯೆಗಳು ನಮ್ಗೆ ಅರಿವಿದೆ ಜಿಲ್ಲೆಯಲ್ಲಿ.
ಹ್ಞೂ
ಆ ಒಂದು ಸಮಸ್ಯೆಗಳನ್ನ ಇಲ್ಲಿ ಕೇಳ್ತೀವಿ, ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ.
ಹ್ಞೂ ಹ್ಞೂ
ನನ್ನ ಹೆಸರು ಮರಂಕಯ್ಯ ಅಂತೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮೈಸೂರು
ಹ್ಞೂ ಹ್ಞೂ ರಾಜ್ಯ ರೈತ ಸಂಘ.
ರಾಜ್ಯ ರೈತ ಸಂಘ.
ಸರ್, ಮತ್ತೆ ಇನ್ನೇನು ಸಮಸ್ಯೆ ಇದೆ ರೈತರಿಗೆ?
ಅಯ್ಯೋ, ತುಂಬಾ ಸಮಸ್ಯೆ ಇದೆ ರೈತರಲ್ಲಿ, ತುಂಬಾ ಸಮ ಇದು ಈಗ ಕೆ ಬಿ ಸಮಸ್ಯೆ ಇದೆ, ಮತ್ತು ಬಿತ್ತನೆ ಬೀಜ ಸಮಸ್ಯೆ ಇದೆ, ಮತ್ತು ಈಗ ಮಳೆ ಬಂತು, ಈಗ ನಂಜನಗೂಡು ತಾಲೂಕಿನಲ್ಲಿ ಹಲವಾರು ಬೆಳೆ ನಾಶ ಆಗಿದೆ.
ಹ್ಞೂ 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 ಆನೆಗಳು.
ಏಕಾಏಕಿ ನೀರು ಬಿಟ್ಟರು, ಕಬ್ಬು ಕಬ್ಬು ಮತ್ತು ಭತ್ತ ಎಲ್ಲ ನಾಶ ಆಗಿದೆ, ಕೆಲವು ಬಾಳೆಗಳೆಲ್ಲ ನಾಶ ಆಗಿದೆ, ಹಾಲಿನ ಸಮಸ್ಯೆಗಳು ಇದೆ, ಪ್ರತಿಯೊಂದು ಸಮಸ್ಯೆಗಳಿದೆ.
ಹ್ಞೂ ಹ್ಞೂ ಹ್ಞೂ
ರೋಡ್ ಸಮಸ್ಯೆ ಅಂತೂ ಕೇಳಲೇ ಬೇಡ, ಆ ಮತ್ತು ಬಸ್ ಸಮಸ್ಯೆಗಳಿದೆ.
ಹ್ಞೂ ಹ್ಞೂ
ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಇಲ್ಲಿ ಕೇಳಬೇಕು ಅಂತ ಬಂದಿದ್ದೀವಿ.
ಹ್ಞೂ ಹ್ಞೂ ಸರ್, ಮತ್ತು ಸರ್ಕಾರ ಮೊದಲು ಬಿ ಜೆ ಪಿ ಸರ್ಕಾರ ಇದ್ದಾಗ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು.
ಯಾವ ಥರ ಸ್ಪಂದನೆ ಮಾಡ್ತಾರೆ ಕಾದು ನೋಡಬೇಕಾಗಿದೆ.
ಕಾಂಗ್ರೆಸ್ ಅವ್ರು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕಾಂಗ್ರೆಸ್ನವರು ಬಂದರು, ಈ ಹಲವಾರು ಗ್ಯಾರಂಟಿಗಳನ್ನ ಕೊಟ್ಟರು. ನಾವು ಗ್ಯಾರಂಟಿಗಳ ಬಗ್ಗೆ ನಮಗೆ ವಿರೋಧ ಇಲ್ಲ.
ಹ್ಞೂ
ಅವರು ಎಲ್ಲ ರೀತಿಯೂ ಫಸ್ಟು ಗ್ಯಾರಂಟಿಗೆ ಘೋಷಣೆ ಮಾಡುವಾಗ ಯೋಚನೆ ಮಾಡಬೇಕಿತ್ತು.
ಹ್ಞೂ
ಗ್ಯಾರಂಟಿಗೆ ಎಲ್ಲ ಹಣವನ್ನು ನಾವು ತಗೊಂಡ್ರೆ ಬೇರೆ ಬೇರೆ ಸಮಸ್ಯೆಗಳು ಉದ್ಭವ ಆಗುತ್ತೆ.
ಹ್ಞೂ
ಈಗ ನೋಡಿ, K S R T C ಕೊಟ್ಟರು. K S R T C ಕೊಟ್ಟ ಮೇಲೆ ಫ್ರೀ ಕೊಟ್ರಲ್ಲ, ನಾನು ನಾನು ಕಣ್ಣಾರೆ ನೋಡಿದ್ದೀನಿ.
ಹ್ಞೂ
ಹಲವಾರು ರಸ್ತೆಗಳಲ್ಲಿ ಮಹಿಳೆಯರು ನಿಂತ್ಕೊಂಡ್ರೆ ಬ ಕಂಡಕ್ಟ್ರ್ ಬಸ್ನವರು ನಿಲ್ಲಿಸೋದೇ ಇಲ್ಲ. ಅದು ಭಾಳ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಮತ್ತು ಎಷ್ಟು ಹಿಂದೆ ಬಸ್ಗಳು ಓಡಾಡ್ತಿದ್ವು, ಅದು ಫಾರ್ಟಿ ಪಟ್ ಪರ್ಸೆಂಟು ಕಡಿಮೆ ಆಗಿಬಿಟ್ಟಿದೆ, ಕಡಿಮೆ ಆಗಿದೆ.
ಹ್ಞೂ ಡೌನ್ ಮಾಡಿಬಿಟ್ಟಿದ್ದಾರೆ. ಹ್ಞೂ
ರಸ್ತೆಗಳಂತೂ ಕೇಳಂಗೆ ಇಲ್ಲ, ಭಾಳ ವ್ಯವಸ್ಥೆಯಿಂದ ಕೂಡಿದೆ.
ಹ್ಞೂ ಹ್ಞೂ
ಈ ಒಂದು ಗ್ಯಾರಂಟಿ ಇಂದ ಹಲವಾರು ಸಮಸ್ಯೆಗಳು ಸೃಷ್ಟಿಯಾಗಿದೆ.
ಹ್ಞೂ
ಇದನ್ನು ಮುಂದೊಂದು ದಿನ ನಾವು ಚರ್ಚೆ ಮಾಡುವ ಚರ್ಚೆ ಮಾಡಿ ಸರ್ಕಾರಕ್ಕೆ ಇದ್ರ ಬಗ್ಗೆ ಮನಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಞೂ ಸರ್, ಮತ್ತು ಸರ್ವೆ ನಂಬರ್ ಎಂಬತ್ತೈದರಲ್ಲಿ ಗುಂಗ್ರಾಲ್ ಛತ್ರ ಕಡೆ ಸುಮಾರು ಮುನ್ನೂರ ಇಪ್ಪತ್ತು ಎಕರೆ ದುರಸ್ತಿ ಆಗಿಲ್ಲ. ಅದ್ರ ಬಗ್ಗೆ ಎಷ್ಟೇ ಮನವಿ ಕೊಟ್ಟರು ಕೂಡ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಆರು ತಿಂಗಳಾಗಿದೆ, ಒಬ್ಬ ರೈತ ಅರ್ಜಿ ಕೊಟ್ಟಿದ್ದಾನೆ, ಆದರೂ ಬೇಜವಾಬ್ದಾರಿತನದಿಂದ ಉತ್ತರ ಕೊಡ್ತಾ ಇದ್ದಾರೆ. ಆಮೇಲೆ ಸುಮ್ಮನೆ ಕತೆ ಹೇಳ್ತಾ ಇದ್ದಾರೆ. ಅವ್ನ ರೈತ ಪದೇ ಪದೇ ಕಚೇರಿಗೆ ಅಲಿಯುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದಕ್ಕೆ ಏನು ಹೇಳ್ತೀರಾ ಇವತ್ತು ಸಭೆಯಲ್ಲಿ?
ಇತ್ತೀಚೆಗೆ ಏನು ನಮ್ಮ ದೇಶದಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ಏನು ನಮ್ಮ ಆಳುವಂಥ ಸರ್ಕಾರಗಳು ಜಡ್ಡುಡ್ದು ಕೂತ್ಬಿಟ್ಟಿದ್ದಾವೆ.
ಹ್ಞೂ
ಎಲ್ಲ ಭ್ರಷ್ಟಾಚಾರದಿಂದ ಮುಳುಗೋಗಿದ್ದಾರೆ.
ಹ್ಞೂ
ಅಧಿಕಾರಿಗಳಿಗಿರ್ಬೋದು, ರಾಜಕಾರಣಿಗಳಿರ್ಬೋದು, ಅವ್ರು ಯಾವ ರೀತಿ ದುಡ್ಡು ಮಾಡಬೇಕು, ಯಾವ ಯಾವ ಇಲಾಖೆಗೆ ಬಂದರೆ ಎಷ್ಟೆಷ್ಟು ಅಮೌಂಟ್ ಕೊಟ್ಬಿಟ್ಟು ಬರಬೇಕು, ಅಮೌಂಟ್ ಕೊಟ್ಬಿಟ್ಟು ಬಂದದನ್ನ ನಾವು ಯಾವ ರೀತಿ ಅಲ್ಲಿ ವಸೂಲಿ ಮಾಡಬೇಕು ಅಂತನ ದಂಧೆಲೇ ಕೂತ್ಬಿಟ್ಟಿದ್ದಾರೆ.
ವಸೂಲು ಮಾಡಬೇಕು.
ಹ್ಞೂ
ಆ ಒಂದು ನಾವು ಸಮಸ್ಯೆನ ಬಗೆಹರಿಸ್ಬೇಕು ಅಂತಂದರೆ ನಾವು ಒಂದು ಹೋರಾಟನೇ ಅನಿವಾರ್ಯ. ಹೋರಾಟವನ್ನು ಈಗ ಗುಂಗರ್ಗ ನೀವು ಹೇಳ್ದದ್ದು ಗುಂಗರ್ಗಾಲ್ ಚರ್ಚದ ವಿಚಾರವಾಗಿ ನಾವು ತಾಲೂಕು ಲೆವೆಲಲ್ಲಿ ಒಂದು ಸಭೆ ಕರೆದು ಅದಕ್ಕೆ ಏನು ಮಾಡಬೇಕು ಅಂಥೇಳಿ ನಾವು ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಯವರಿಗೆ ವಿಚಾರ ಮೂಡಿಸಿ ಅದೊಂದು ಉಗ್ರವಾದ ಹೋರಾಟ ಮಾಡಬೇಕು ಅಂಥೇಳಿ ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟು ನೆಕ್ಸ್ಟ್ ವೀಕ್ ಒಂದು ಪ್ರಬ ಪ್ರಬಲ ಹೋರಾಟವನ್ನು ಮಾಡಬೇಕು ಅಂತಂದರೆ ಒಂದು ಮೀಟಿಂಗ್ ಕರೆದು ಇದು ಪ್ರಬಲ ಹೋರಾಟವನ್ನು ಮಾಡಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಎಚ್ಚರಿಕೆ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮುಂದಿನ ವಾರಗಳಲ್ಲಿ ಹಮ್ಮಿಕೊತಾ ಇದ್ದೀವಿ.
ಸರ್, ದೇವನಹಳ್ಳಿ ಹತ್ರ ಭೂಮಿನ ಸರ್ಕಾರ ವಹಿಸ್ಕೊಳ್ತಾ ಇದೆ ಕೈಗಾರಿಕೆಗಳನ್ನ ಮಾಡಬೇಕು ಅಂತ, ಅದು ಫಲವತ್ತಾದ ಭೂಮಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ನಾನು ದೇವನಹಳ್ಳಿ ವಿಚಾರವಾಗಿ ಸುಮಾರು ಸಭೆಗಳು ಮತ್ತು ಹೋರಾಟಗಳಲ್ಲಿ ಭಾಗವಹಿಸಿದ್ದೇನೆ. ನಾಳೆನೂ ಸಹ ಮೈಸೂರಿನಲ್ಲಿ ಅದೇ ವಿಚಾರವಾಗಿ ಒಂದು ಪ್ರತ್ ಪತ್ರಿಕಾಗೋಷ್ಠಿ ಪ್ರಕಾಶ್ ರಾಜು ಮತ್ತು ಇತರೆ ನಮ್ಮ ಸಂಯುಕ್ತ ಹೋರಾಟದ ಸಂಚಾಲಕ ರಾಜ್ಯ ಸಂಚಾಲಕರೆಲ್ಲ ನಾಳೆ ಒಂದು ಹನ್ನೊಂದು ಗಂಟೆಗೆ ಮೈಸೂರಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಯಾಕೆ ಅಂತಂದರೆ ನಮಗೆ ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ಹದಿನೈದು ದಿನ ಹತ್ತು ದಿನ ನಮಗೆ ಟೈಮ್ ತಗೊಂಡ್ರು.
ಮುಂದೂಡಿದ್ದಾರೆ,
ಹದಿನೈದನೇ ತಾರೀಕು ನಾವು ಹಲವಾರು ಸಮಸ್ಯೆಗಳಿವೆ, ಕಾನೂನು ಸಮಸ್ಯೆಗಳಿವೆ, ಅದನ್ನು ಹೊರಗೆ ಬಗೆಹರಿಸಿ ಈ ಒಂದು ಯೋಜನೆಗೆ ನಾವು ಬ್ರೇಕ್ ಹಾಕ್ತೀವಿ ಅಂತೇಳಿ ನಮಗೆ ಮುಖ್ಯಮಂತ್ರಿಗಳು ಹೇ ಅದು ವಾಗ್ದಾನ ಕೊಟ್ಟಿದ್ದರು. ನಾವು ನಿನ್ನೆ ಮೊನ್ನೆ ಒಂದು ಒಂದು ಸ್ಟೇಟ್ಮೆಂಟ್ ನೋಡಿದ್ವಿ. ಕೈಗಾರಿಕಾ ಸಚಿವರು ದೆಹಲಿಗೆ ಹೋಗಿ ನಾವು ಯಾವುದೇ ಕಾರಣಕ್ಕೂ ಆ ಒಂದು ಜಮೀನನ್ನು ಬಿಟ್ಕೊಡೋಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ನೋಡಿದ್ದೀವಿ. ನಿಜವಾಗ್ಲೂ ಈ ಸರ್ಕಾರ ಇಬ್ಬಂದಿಯ ನೀತಿಯನ್ನು ಅನುಸರಿಸ್ತಾ ಇದೆ, ನಾವು ಹ್ಞೂ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದೆ.
ಒಡೆದೊಳುವ ನೀತಿ.
ಇದಕ್ಕೆ ನಾವು ಉಗ್ರವಾದ ಹೋರಾಟವನ್ನು ಈಗ ನಾಳೆ ಘೋಷಣೆ ಮಾಡ್ತಾಯಿದ್ವಿ ಪತ್ರಿಕಾಗೋಷ್ಠಿ ಮುಖಾಂತರ, ನಾವು ಮಾಡೇ ಮಾಡ್ತೀವಿ.
ಹಾಂ, ಓಕೆ ಓಕೆ ಸರ್, ನಮಸ್ಕಾರ. ರೈತರಿಗೆ ಏನು ಹೇಳ್ತೀರಾ sir? B J P, Congress, J D S ಅಂತ ಮೂರು ಭಾಗ ಆಗಿ ಒಡೆದೋಗ್ಬಿಟ್ಟಿದೆ ಹಳ್ಳಿಗಳಲ್ಲಿ, ಇದನ್ನು ಮತ್ತೆ ಒಗ್ಗೂಡ್ಸೋಕೆ ಏನು ಪ್ರಯತ್ನ ಮಾಡ್ತೀರಾ?
ಒಗ್ಗೂಡ್ಸೋಕ್ಕಂತೂ ಸಾಧ್ಯನೇ ಇಲ್ಲ. ಆದರೆ ನಮ್ಮ ವೋಟರ್ಸ್ಗಳಿಗೆ ನಾವು ಹೇಳಲೇಬೇಕಾಗಿದೆ, ಈ ಮೂರು ಪಕ್ಷಗಳು ನಿಜವಾಗ್ಲೂ ಶ್ರೀಮಂತರ ಇರೋಂಥ ಪಕ್ಷಗಳು, ಬಂಡವಾಳಶಾಹಿಗಳ ಪರ ಇರೋಂಥ ಪಕ್ಷಗಳು.
ಬಂಡವಾಳಶಾಹಿ.
ಇವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತಂದರೆ ನಾವು ದುಡಿಯೋ ವರ್ಗ ಒಂದು ರಾಜಕೀಯ ಪ್ರವೇಶ ಮಾಡಿ ಇವ್ರಿಗೆ ಬುದ್ಧಿ ಕಲಿಸುವಂಥ ಕಾಲ ಮುಂದೊಂದಿನ ಬರ್ತದೆ ಅಂಥೇಳಿ ನಾವು ಬಡ ರೈತರು ಮತ್ತು ಮಧ್ಯಮ ವರ್ಗದ ಜನರನ್ನು ನಾನು ಅವ್ರನ್ನ ಮನವಿ ಮಾಡ್ಕೋತಾ ಇದ್ದೀನಿ.
Okay sir, professor M D Nanjundaswamy ಅವರು ಇದು ಒಂದು ಸಂಘನ ಸ್ಥಾಪನೆ ಮಾಡಿದ್ರು, ಭದ್ರ ಬುನಾದಿ ಹಾಕಿದ್ರು, ಅವ್ರ ಬಗ್ಗೆ ಏನೇನು ಏನು ಹೇಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವರು ವಿಶ್ವನಾಯಕರು. ಅವರ ಆದರ್ಶನೇ ಇಟ್ಕೊಂಡು ಅವರ ಮಾತುಗಳನ್ನ ಶೈಲಿನೇ ಇಟ್ಕೊಂಡು ನಾವೆಲ್ಲ ಹೋರಾಟಕ್ಕೆ ಬಂದವರು.
ಹ್ಞೂ
ಸುಮಾರು ನಾನು ಸಹ ಎಂಬತ್ತೊಂಬತ್ತರಲ್ಲಿ ನಾನು ಸಂಘಟನೆಗೆ ಬಂದವನು. ಅವರ ಆದರ್ಶಗಳನ್ನೇ ಇಟ್ಕೊಂಡು ಅವರ ಒಂದು ಸಿದ್ಧಾಂತ ಒಂದು ಪ್ರಕಾರನೇ ಇವತ್ತೂ ನಡ್ಕೊಂಡು ಬರ್ತಾಯಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಹೋರಾಟಗಾರರು ಸ್ವಲ್ಪ, ನಾನು ಎಲ್ಲರೂ ಒಳ್ಳೆಯವರು ಅಂತ ಹೇಳಲ್ಲ, ಕೆಟ್ಟವರು ಅಂತ ಹೇಳಲ್ಲ, ಹೋರಾಟಗಾರರು ಮಾರಾಟಗಾರರಾಗಿದ್ದಾರೆ. ಅವ್ರನ್ನೆಲ್ಲನೂ ನಾವು ಹತ್ತಿಕ್ಕುವಂಥ ಕೆಲಸ ನಾವು ಮಾಡಿ ಈ ಒಂದು ಪ್ರೊಫೆಸರು ಏನು ಆಸೆ ಆಕಾಂಕ್ಷೆಗಳೇನಿತ್ತು ಅದನ್ನು ಅಲ್ಪ ಸ್ವಲ್ಪನಾದರೂ ನಾವು ಈಡೇರಿಸೋಂಥ ದಿಕ್ಕಿನಲ್ಲಿ ನಾವು ಹೋರಾಟವನ್ನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಓಕೆ, ಧನ್ಯವಾದ sir.
Thank you, thank you.
ಹಾಂ ಸರ್ ನಮಸ್ಕಾರ ಸರ್. ಇವತ್ತು ಜಿಲ್ಲಾ ಪಂಚಾಯತ್ ಹತ್ರ ಸಭೆ ಆಗ್ತಾಯಿದೆ. ಇದು ಏನು ಸಭೆ, ಇದ್ರ ಉದ್ದೇಶ ಏನು ಅಂತ ಹೇಳಿ ಸರ್.
ಉದ್ದೇಶ ಉದ್ದೇಶದ ಸಭೆ ಅಲ್ಲ ಇದು, ಬರೀ ಕಬ್ಬು ಬೆಳೆಗಾರರ ಒಂದು ಸಮಸ್ಯೆ ಅಂತ ಹೇಳಿ ನಮ್ಗೆ ಇಂಟಿಮೇಷನ್ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ನಾವು ರೈತರ ಪರವಾಗಿ ಈ ಸಭೆನ ಕಬ್ಬು ಬೆಳೆಗಾರರ ಚರ್ಚೆ ಅಂದ್ಕೊಂಡು ನಾವು ಗೊತ್ತಿಲ್ಲದೆ ಮನೇಲಿದ್ದು, ಈಗ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ಇದು ಕಬ್ಬು ಬೆಳೆಗಾರರೆಲ್ಲ ಬೇರೆ ಸಮಸ್ಯೆನೂ ಅದ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸಭೆಗೆ ಭಾಗವಹಿಸಿ ಮುಂದೆ ಏನಾದರೂ ಕಾದು ನೋಡ್ತೀವಿ.
ಹ್ಞೂ ಸರ್, ಈ ಸರಿ ಕೆ ಆರ್ ಎಸ್ಗೆ ನೀ ಬೇಗ ನೀರು ಬಂದಿದೆ, ಕಾವೇರಿ ನೀರು. ಆದರೂ ಕೂಡ ಮೈಸೂರಲ್ಲಿ ತುಂಬ ತಡವಾಗಿ ಎರಡು ತಿಂಗಳಾದಮೇಲೆ ಕೆರೆಗಳಿಗೆ ನೀರು ತುಂಬಿಸೋಕ್ಕೆ ಲಿಫ್ಟ್ ಇರಿಗೇಷನ್ ಹತ್ರ ಮೋಟ್ರ್ ಆನ್ ಮಾಡಿದ್ದಾರೆ. ಸುಮ್ಮನೆ ಎರಡು ತಿಂಗಳು ಅನ್ಯಾಯವಾಗಿ ನೀರು ವ್ಯರ್ಥ ಆಗೋಯ್ತು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೀರು ಅಮೂಲ್ಯವಾದಂಥ ವಸ್ತು. ಆ ನೀರನ್ನು ಪೋಲು ಮಾಡೋದು ಭಾಳ ಅಪರಾಧ.
ಹ್ಞೂ
ಈಗ ಮಾಡ್ತಿರ್ತಕ್ಕಂಥ ಅಪರಾಧನ ನಾವು ತುಂಬ ಕಟುವಾಗಿ ವಿರೋಧ ಮಾಡ್ತೀವಿ ಅವರ ಸರ್ಕಾರದ ಬಗ್ಗೆ.
ಹ್ಞೂ ಹ್ಞೂ
ರೈತರಿಗೆ ಕೊ ಉಣ್ಣಿಸ್ಬೇಕಾದಂಥ ನೀರನ್ನ ಪೋಲು ಮಾಡಿ ಅದನ್ನು ಸರಿಯಾದ ರೀತಿ ಬಳಕೆ ಮಾಡದಿದ್ದಂಗೆ ಪ ಖಾಲಿ ಮಾಡ್ತಿರ್ತಕ್ಕಂಥದ್ದನ್ನ ನಾವು ಯಾರು ರೈತರು ಸಹಿಸಲ್ಲ.
ಹ್ಞೂ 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 ಹ್ಞೂ
ಅದನ್ನು ಸಂಪೂರ್ಣವಾಗಿ ಸರ್ಕಾರ ಮತ್ತು ಅದರ ಸಂಬಂಧಪಟ್ಟ ಇಲಾಖೆನ ವಿರೋಧ ಮಾಡ್ತೀವಿ.
ಓಕೆ ಸರ್, ಮತ್ತು ಸರ್ಕಾರಕ್ಕೆ ರೈತರ ಪರವಾಗಿ ಏನಾದರೂ ಸೌಲಭ್ಯಗಳು, ರೈತರಿಗೆ ಏನಾದರೂ ಸೌಲಭ್ಯ ಬೇಕು ಅಂದರೆ ಸರ್ಕಾರಕ್ಕೆ ಏನು ಒತ್ತಾಯನ ಮಾಡ್ತೀರಾ ಈಗ?
ಸ ರೈತರಿಗೆ ಪ್ರತಿಯೊಂದು ಬೇಕಾಗಿರ್ತಕ್ಕಂಥದ್ದು ಇಂಪಾರ್ಟೆಂಟ್. ರೈತ ರೈತನ ಬೆನ್ನಿನ ಮೂಳೆ ಸವಸ್ತಾ ಇದ್ದ ಹೊರತು ಸರ್ಕಾರ ಸವಲತ್ತು ಯಾವುದೇ ರೈತನಿಗೂ ಕರೆಕ್ಟಾಗಿ ಪ್ರಾಮಾಣಿಕವಾಗಿ ತಲುಪ್ತಾ ಇಲ್ಲ.
ಹ್ಞೂ ಹ್ಞೂ
ರಾಜಕೀಯ ಪ್ರವೇಶ ಮಾಡಿದಂಥ ರಾಜಕೀಯ ಹಿಂಬಾಲಕರಿಗೆ ಮಾತ್ರ ಸವಲತ್ತುಗಳು ಸಿಗ್ತಾ ಇದೆ.
ಹ್ಞೂ
ಇಲ್ಲಿ ನೀವು ಮೊದಲೇ ಹೇಳ್ದಂಗೆ ಬಿ ಜೆ ಪಿ, ಕಾಂಗ್ರೆಸ್ಸು ಮತ್ತು ದಳ ಈ ಅವ್ರ ಹಿಂಬಾಲಕರುಗಳಿಗೆ ಯಾವ ಪಕ್ಷ ಚಾಲ್ತಿಲಿರ್ತದೆ ಆ ಚಾಲ್ತಿ ಪತ್ರಕ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಉಪಯೋಗ ಆದ ಹೊರತು ನಿಜವಾದಂಥ ರೈತರಿಗೆ ಯಾವುದೇ ಇದು ಉಪಯೋಗ ಆಯ್ತಾ ಇಲ್ಲ ಸರ್ಕಾರ ಸವಲತ್ತು.
ಹ್ಞೂ
ಹಾಗಾಗಿ ಇದನ್ನು ಸರ್ಕಾರ ಮನಗಂಡು ಪಕ್ಷ ವಿರೋಧಿ ನೀತಿಗಳನ್ನ ಬಿಟ್ಟು ಪ್ರತಿಯೊಬ್ಬ ರೈತರಿಗೂ ಸವಲತ್ತು ಸಿಕ್ಕದನ್ನ
ಹ್ಞೂ ಹ್ಞೂ ಹ್ಞೂ
ಈ ಸೈಡ್ ಹಾಕ್ತಾರೆ ಅವ್ರನ್ನ ಹಾಕ್ಸ್ಕೊಳ್ಳ.
ಮಾಡಿಕೊಡ್ಬೇಕು ಅಂತ
ಹಾಂ.
ಹ್ಞೂ
ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಈ ಮೂಲಕ
ಸರ್, ರೈತ ಬರೀ ಸಂಕಷ್ಟದಲ್ಲಿದ್ದಾನೆ ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ ಏನು ರಾಜಕಾರಣಿಗಳು, ಮತ್ತೆ ರೈತನಿಗೆ ತೊಂದರೆ ಕೊಡ್ತಾರೆ. ಈ ಇದ್ರ ಬಗ್ಗೆ?
ಅವ್ರ ಉದ್ದೇಶನೇ ತೊಂದರೆ ಕೊಡೋದು, ಸರ್ಕಾರದ ಉದ್ದೇಶನೇ ತೊಂದರೆ ಕೊಡೋದು.
ಹ್ಞೂ
ಈಗ ತಾವೇನು ತಾವೇ ಕೇಳಿದ್ರಿ, ಉದಾಹರಣೆಗೆ ದೇವನಹಳ್ಳಿದಿರ್ಬೋದು, ಉದಾಹರಣೆಗೆ ನೀವು ಹೇಳ್ದಂಥ
ದುರಸ್ತಿದು.
ದುರಸ್ತಿ ಇರ್ಬೋದು.
ಹ್ಞೂ ಹ್ಞೂ
ಗ್ರಾಮೀಣ ಪ್ರದೇಶದಲ್ಲಿ ಒತ್ತುವರಿ ಮಾಡ್ತಕ್ಕಂಥದ್ದು ಮತ್ತು ಸರ್ಕಾರದ ಏನು ರಾಜಕಾರಣಿಗಳವರ ಭೂ ಕಬಳಿಕೆ ಮಾಡ್ತಕ್ಕಂಥದ್ದು ಯಾರೂ ಇಲ್ಲ.
ಭೂ ಕಬಳಿಕೆ.
ನಾವು ರೈತರು ಯಾರೂ ಭೂ ಕಬಳಿಕೆ ಮಾಡಲ್ಲ.
ಹ್ಞೂ
ಭೂ ಕಬಳಿಕೆ ಮಾಡ್ತಕ್ಕಂಥವ್ರು ರಾಜಕಾರಣಿಗಳೇ.
ಲೇ
ನಮ್ಮಿಂದ ಓಟ್ ಪಡೆದಿರ್ತಕ್ಕಂಥ ವ್ಯಕ್ತಿಗಳೇ ಭೂ ಕಬಳಿಕೆ ಮಾಡಿ ಇಡೀ ದೇಶದ ಆಸ್ತಿನ, ಸಂಪತ್ಭರಿತವಾದ ಆಸ್ತಿನ ಲೂಟಿ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರಿಗೆ ಈಗ ಏನೇನು ಈ ಇಲಾಖೆಗಳವ ಸಂಬಂಧಪಟ್ಟ ಇಲಾಖೆ ಅವ್ರನ್ನ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಬಂಧಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ ಸರ್, ಧನ್ಯವಾದ.